ಬೈಲಹೊಂಗಲದಲ್ಲಿ ನಡೀತಾ ಇರುವಂತ ಐತಿಹಾಸಿಕ ಶ್ರೀ ಮರಡಿ ಬಸವೇಶ್ವರ ಜಾತ್ರೆಯ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಬೈಲಹೊಂಗಲದಲ್ಲಿ ಐತಿಹಾಸಿಕ ಈ ಮರಡಿ ಬಸವೇಶ್ವರ ಜಾತ್ರೆ ಬಹಳ ವರ್ಷಗಳಿಂದ ಬಹಳ ದೊಡ್ಡ ಜಾತ್ರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಜಾತ್ರೆ ಅಂತಂದ್ರೂ ಕೂಡ ಏನು ತಪ್ಪಾಗಲಾರದು. ಈ ಒಂದು ಮರಡಿ ಬಸವೇಶ್ವರ ಜಾತ್ರೆಯಲ್ಲಿ ಸಾಕಷ್ಟು ಜನ ದೂರ ದೂರ ಊರಿಂದ ಬರುವಂತ ಪೈಲ್ವಾನರ ಕುಸ್ತಿಗಳು ನಡೀತಾವೆ. ಆಮೇಲೆ ನಮ್ಮ ಎತ್ತಿನ ಗಾಡಿ ಷರತ್ತುಗಳು ನಡೀತಾವೆ. ಲಕ್ಷಾಂತರ ಜನ ಇದರಲ್ಲಿ ಭಾಗವಹಿಸ್ತಾರೆ. ಅದು ಅಲ್ಲದೆ ಮರಡಿ ಬಸವೇಶ್ವರ ಜಾತ್ರೆ ಹೇಗೆ ಪ್ರಸಿದ್ಧ ಅಂತಂದ್ರೆ, ಈ ಮರಡಿ ಬಸವೇಶ್ವರ ಜಾತ್ರೆಗೂ ಮತ್ತು ಸಂಗ್ಯಾಬಾಳ್ಯ ಅಂತ ಅನ್ನೋ ಒಂದು ಕತೆಗೂ ಬಹಳ ಲಿಂಕ್ ಇದೆ. ಯಾಕಂತಂದ್ರೆ ಗಂಗೆ ಅನ್ನೋ ಕ್ಯಾರೆಕ್ಟರು ಮರಡಿ ಬಸವೇಶ್ವರ ಜಾತ್ರೆಗೆ ಬಂದಾಗ ನಮ್ಮ ಸಂಗ್ಯಾನೂ ಬಂದಿರ್ತಾನೆ. ಆ ಟೈಮಲ್ಲಿ ಸರಿಗೆ ಕಳ್ಳತನ ಆಗುತ್ತೆ. ಆವತ್ತಿಂದ ಇವತ್ತಿನವರೆಗೂ ಅಲ್ಲಿ ಖಂಡಿತ ಯಾರ್ದಾದ್ರೂ ಒಂದು ಬಂಗಾರ ಕಳ್ದೇ ಬಿಟ್ಟಿರ್ತದೆ. ಯಾಕಂದ್ರೆ ಸುಮಾರು ಒಂದು 10 ವರ್ಷಗಳ ಹಿಂದೆ ಹೊಸದಾಗಿ ಮಾಡಿ ನಾನೊಂದು ರಿಂಗ್ ಹಾಕೊಂಡಿದ್ದೆ. ಬಾಳೆಹಣ್ಣು ತೇರಿಗೆ ಎಸೆಯುವಾಗ ನನ್ನ ರಿಂಗ್ ಕೂಡ ಅದ್ರ ಜೊತೆ ಹೋಗಿತ್ತು. ಆಗ 100% ಕರೆಕ್ಟಪ್ಪ ಇದು ಬಂಗಾರ ಇಲ್ಲಿ ಕಳೆದು ಹೋಗೋದು ಅಂತೇಳಿ ನಮಗ್ ಮನವರಿಕೆ ಆಯ್ತು. ಆ ಒಂದು ಸಂಗ್ಯಾಬಾಳ್ಯ ಕಥೆಯಿಂದನೂ ಕೂಡ ನಮ್ಮ ಐತಿಹಾಸಿಕ ಮರಡಿ ಬಸವೇಶ್ವರ ಜಾತ್ರೆ ಬಹಳ ಪ್ರಸಿದ್ಧವಾದದ್ದು. ಲಕ್ಷಾಂತರ ಭಕ್ತರು ಬಂದು ಪುನೀತರಾಗ್ತಾರೆ. ಅದು ಅಲ್ಲದೇನೆ ಮರಡಿ ಬಸವೇಶ್ವರ ಜಾತ್ರೆಯ ಅಂಗವಾಗಿ ನಾವು ಕೃಷಿ ಮೇಳವನ್ನ ಪ್ರತಿ ವರ್ಷ, ಇದು ಮೂರನೇ ವರ್ಷ ಕೃಷಿ ಮೇಳವನ್ನ ನಡೆಸ್ತಾ ಇದ್ದೇವೆ. ಅಲ್ಲೂ ಕೂಡ ಸುಮಾರು ಲಕ್ಷಾಂತರ ಜನ ಬಂದು ಹೋಗ್ತಾ ಇದ್ದಾರೆ. ಬಹಳ ದೂರ ದೂರ ಊರುಗಳಿಂದ ಎಲ್ಲ ಜನ ಬಂದು ಅಲ್ಲಿ ಕೃಷಿ ಮೇಳ ಸಲುವಾಗಿ ಬಂದು ನೋಡ್ತಾ ಇದ್ದಾರೆ. ಯಾಕಂದ್ರೆ ಉದ್ಘಾಟನೆ ದಿವಸ ನಮ್ಮ ಇಂಚಲದ ಶ್ರೀ ಶಿವಾನಂದ ಭಾರತಿ ಸ್ವಾಮಿಗಳು, ರುದ್ರಾಕ್ಷಿ ಮಠ ಅಜ್ಜ ಅವರು, ನಮ್ಮ 3000 ಮಠದ ಪ್ರಭು ನೀಲಕಂಠ ಶ್ರೀಗಳು, ಆಮೇಲೆ ನಮ್ಮ ನಿಡಸೋಸಿಯ ಶ್ರೀಗಳು ಅವರೆಲ್ಲ ಬರ್ತಾ ಇದ್ದಾರೆ. ಆಮೇಲೆ ಮಾರನೇ ದಿವಸ ಈ ನಮ್ಮ ವಿಚಾರ ಸಂಕಿರಣಕ್ಕೆ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳು ಬರ್ತಾ ಇದ್ದಾರೆ. ಆಮೇಲೆ ಮಾಜಿ ನಮ್ಮ ಬೆಳಗಾವಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸೇವೆಯನ್ನು ಸಲ್ಲಿಸಿದಂತ ನಮ್ಮ ಊರಿನವರೇ ಆದಂತ ಡಾಕ್ಟರ್ ಶಿವಾನಂದ ಹೊಸಮನಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಹೆಸರಾಂತ ಸಿದ್ದಪ್ಪ ಬಿದ್ರಿ ಅನ್ನುವಂತ ಹಿರಿಯರು ಭಾಗವಹಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಶಾಸಕರು ನಮಗೆ ಬೆನ್ನೆಲುಬಾಗಿ ನಿಂತು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಶಾಸಕರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆದ್ರಿಂದ ಆಮೇಲೆ ಮಾರನೇ ದಿವಸದಿಂದ ಬೇರೆ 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 ಎಲ್ಲ ಕಾರ್ಯಕ್ರಮಗಳು ನಡೀತವೆ. ಯಾಕಂತಂದ್ರೆ ಚಕ್ಕಡಿಯನ್ನ ಮತ್ತು ಟ್ರ್ಯಾಕ್ಟರ್ ಟ್ರಕ್ಗಳನ್ನ ಬಾಯಿಂದ ಎಳಿತಾರೆ, ಅಲ್ಲಿ ಕಚ್ಚಿ ಎಳಿತಾರೆ ಅಂಥದ್ದು. ಆಮೇಲೆ ಬಹಳ ಬೃಹದಾಕಾರವಂತ ಒಂದು ಬಂಡೆ ಕಲ್ಲನ್ನ ಮೈ ಮೇಲೆ ಹಾಕಿ ಉರುಳಿಸೋದು ಅಂತದ್ದೊಂದು. ಅದಾದ್ಮೇಲೆ ಸಂಗ್ರಾಮ್ ಕಲ್ಲು ಅಂತ ಹೇಳಿ ಎತ್ತಾರೆ. ಸುಮಾರು ಅದಕ್ಕೆಲ್ಲದಕ್ಕೂ ಪ್ರೈಸ್ ಇಟ್ಟಿದ್ದೀವಿ ನಾವು. ಅದರ ಜೊತೆಗೆ ಮತ್ತೆ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಎಲ್ಲ ಮಾಡ್ತಾ ಇದ್ದೇವೆ. ಹೆಸರಾಂತ ಕಲಾವಿದರಾದಂತ ನಮ್ಮ ರಸಮಂಜರಿ ಕಾರ್ಯಕ್ರಮಕ್ಕೆ ನಮ್ಮ ಗೆಳೆಯರೆಲ್ಲ ಸೇರಿ ಮಾಡಿಸ್ತಾ ಇದ್ದಾರೆ. ಹೆಸರಾಂತ ರಸಮಂಜರಿ ಕಾರ್ಯಕ್ರಮ, ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಸ್ತಾ ಇದ್ದೇವೆ. ಕೃಷಿ ವಿಚಾರಧಾರೆಗಳು ನಡೀತಾ ಇವೆ. ಇದನ್ನೆಲ್ಲ ಮಾಡ್ತಾ ಇರೋದು ನಮ್ಮ ಎಲ್ಲ ನಮ್ಮ ಸುತ್ತಮುತ್ತಲಿನ ಎಲ್ಲ ಸಹಕಾರ ಸಂಘಗಳು. ಸಹಕಾರ ಸಂಘ ಅಂತಂದ್ರೆ ನಮ್ಮ ಕೃಷಿ ಇಲಾಖೆ, ಆಮೇಲೆ APMC, ನಮ್ಮ ಕರ್ನಾಟಕದಲ್ಲಿ ಪ್ರಥಮ ಮಾರುಕಟ್ಟೆ ಅದು. ಆದ್ರಿಂದ ಸುಮಾರು ಗ್ರಾಮೀಣ ಜಾಗೃತ ನಾಗರಿಕ ವೇದಿಕೆ, ಕೃಷಿ ವಿಜ್ಞಾನ ಕೇಂದ್ರ, ಸುಮಾರು ಎಲ್ಲರೂ, ಪಶುಸಂಗೋಪನಾ ಇಲಾಖೆ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಆದ್ರಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ, ಆಮೇಲೆ ಪ್ರೀತಿಯ ಪಾರಿವಾಳ ಹಾರೋಯಿತು ಗೆಳೆಯ ಅಂತ ಒಂದು ಪ್ರಸಿದ್ಧವಾದ ತಂಡ ಇದೆ. ಅವರು ಕೂಡ ಇದರಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿ ಸವಿಯೋದಕ್ಕೆ ಜನ ಬಂದು ಅದರ ಏನನ್ನೋದು ಒಂದು ಸವಿ ಉಣಬೇಕು ಅಂತ ಹೇಳಿ ಈ ಎಲ್ಲರೂ ಸೇರಿ ಈ ಒಂದು ಕೃಷಿ ಮೇಳವನ್ನ ಯಶಸ್ವಿಯಾಗಿ ನಡೆಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಹೆಸರಾಂತ ಒಂದು ಚಾನೆಲ್ ಆದ ಯೂಟ್ಯೂಬ್ ಆದ ನಮ್ಮ Shiva vani ಅವರು ಕೂಡ ಬಂದು, ಇಡೀ ನಮ್ಮ ಪತ್ರಕರ್ತರು ಎಲ್ಲರೂ ಬಂದು ಈ ಒಂದು ಮೇಳವನ್ನ ಯಶಸ್ವಿ ಮಾಡ್ತಿರ್ತಾರೆ. ಆದ್ರಿಂದ ತಾವು ಎಲ್ಲ Shiva vani ಅನ್ನೋ ಚಾನೆಲ್ ಅನ್ನ ವೀಕ್ಷಿಸ್ರಿ ಅಂತ ಹೇಳಿ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನೀವೆಲ್ಲ ಕಾರಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.